ನಮಸ್ಕಾರ, ರಾಶಿ ರಹಸ್ಯಗಳು ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಪ್ರತಿ ರಾಶಿಯ ಶುಭ ಸಮಯ, ಲಕ್ಕಿ ನಂಬರ್, ಲಕ್ಕಿ ಕಲರ್ ಮತ್ತು ವಿಶೇಷ ಸಲಹೆಗಳನ್ನು ತಿಳಿದು ನಿಮ್ಮ ದಿನದ ಕರ್ಮಶೀಲತೆಗೆ ನವಚೈತನ್ಯ ನೀಡಿರಿ. ಮೇಷರಾಶಿ. ಇಂದಿನ ದಿನದಲ್ಲೆಂದು ನಿಮ್ಮ ಆತ್ಮವಿಶ್ವಾಸದಿಂದ ನಿಮಗೆ ಚಿಂತಿತ ಕಾರ್ಯಗಳಲ್ಲಿ ಯಶಸ್ಸು ಕಾಣುವಿರಿ. ಆರ್ಥಿಕ ವಿಚಾರದಲ್ಲಿ ಮುನ್ನೋಟವಿರಲಿ. ಅಸಮಾಧಾನದಿಂದ ಹೋರಾಟ ಕಷ್ಟಗಳಿಗೆ ಕಾರಣವಾಗಬಹುದು. ಕುಟುಂಬ ಸದಸ್ಯರೊಂದಿಗೆ ಮಧುರ ಸಂಭಾಷಣೆ ನಡೆಯುತ್ತದೆ. ಕೆಲಸದ ಜಾಗದಲ್ಲಿ ನಿಮ್ಮ ಕೌಶಲ್ಯ ಮರೆಯದಿರಬಹುದು. ಅದೃಷ್ಟವನ್ನು ಹೆಚ್ಚಿಸಲು ಹೊಳೆಯುವ ಬಟ್ಟೆಗಳನ್ನು ಧರಿಸುವುದು ಶುಭ. Vrishabha Rashi. ನಿಮ್ಮ ಶ್ರಮಕ್ಕೆ ಬೆಲೆ ಸಿಗುವ ದಿನ. ಆರ್ಥಿಕ ಲಾಭದ ಸುಸಂದರ್ಭಗಳು ಕಂಡುಬರುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣವು ಸದೃಢವಾಗುವುದು. ಸ್ನೇಹಿತರ ಸಹಾಯ ನಿಮ್ಮ ಕೆಲಸವನ್ನು ಇನ್ನಷ್ಟು ಸುಲಭ ಮಾಡಬಹುದು. ಆರೋಗ್ಯದಲ್ಲಿ ಚಿಂತಿಸುವಂತಹ ವಿಷಯವಿಲ್ಲ. Mithuna Rashi. ಸೃಜನಾತ್ಮಕತೆ ತೋರಿಸುವ ಸಂದರ್ಭ. ವಿದ್ಯಾರ್ಥಿಗಳಿಗೆ ಇಂದು ಉತ್ತಮ ಅವಕಾಶಗಳ ದಿನವಾಗಿರಬಹುದು. ಕೆಲಸದ ಸ್ಥಳದಲ್ಲಿ ಉನ್ನತಿ ಹೊಂದುವ ಸಾಧ್ಯತೆ ಹೆಚ್ಚು. ಹಣಕಾಸಿನ ವಿಚಾರದಲ್ಲಿ ಹೊಸ ಯೋಜನೆಗಳನ್ನು ಕೈಗೆತ್ತಿಕೊಳ್ಳುವ ಸೂಕ್ತ ದಿನ. ಕುಟುಂಬದಲ್ಲಿ ಒಡನಾಡಿಗಳ ಪ್ರೋತ್ಸಾಹ ಲಭ್ಯವಾಗುತ್ತದೆ. ಕಟಕ ರಾಶಿ. ಆತ್ಮಚಿಂತನೆಗೆ ಸಮಯ. ಇಂದು ನಿಮ್ಮ ಭಾವನೆಗಳು ನಿಯಂತ್ರಣದಲ್ಲಿರುವುದು ಉತ್ತಮ. ನಿರ್ಧಾರ ಕೈಗೊಳ್ಳುವ ಮುನ್ನ ಸೂಕ್ತ ಚಿಂತನೆ ಅಗತ್ಯ. ಆರ್ಥಿಕ ವಿಚಾರದಲ್ಲಿ ಹೊಸ ತೊಂದರೆಗಳನ್ನಾಗಲಿ ಬೇರಾವ ಸಮಸ್ಯೆಗಳನ್ನಾಗಲಿ ಎದುರಿಸಬಹುದು. ಸ್ನೇಹಿತರ ವಿಶೇಷ ಸಲಹೆ ದೊರೆಯುವ ಸಾಧ್ಯತೆ. Simha Rashi. ಹೊಸ ಉದ್ಯೋಗ ಅಥವಾ ಹೊಣೆಗಾರಿಕೆ ಪ್ರಾರಂಭಿಸುವ ದಿನ. ನಿಮ್ಮ ನಾಯಕತ್ವದ ಗುಣಗಳು ಪರಿಗಣನೆಗೆ ಬರಬಹುದು. ಸ್ನೇಹಿತರಿಂದ ಅಥವಾ ಹಿರಿಯರಿಂದ ಪ್ರೋತ್ಸಾಹ ಲಭ್ಯ. ಕೌಟುಂಬಿಕ ಜೀವನದಲ್ಲಿ ಸಹಜ ಸುಖವಿರುತ್ತದೆ. ಅದೃಷ್ಟ ನಿಮಗೆ ಮುಗ್ಧತೆಯನ್ನು ತರುತ್ತದೆ. Kanya Rashi. ದಿನ ತುಂಬ ಕಾರ್ಯನಿಷ್ಠೆ. ಆರೋಗ್ಯದಲ್ಲಿ ಸಣ್ಣ ತೊಂದರೆಗಳು ಸಂಭವಿಸಬಹುದು. ಸಣ್ಣ ಮನಸ್ತಾಪಗಳು ಗೆರೆಗಳಾಗುವ ಮುನ್ನ ನಿಮ್ಮ ಧೈರ್ಯದಿಂದ ನಿಭಾಯಿಸಿರಿ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಲಭ್ಯ. ಪ್ರಯಾಣದಿಂದ ಹೊಸ ಅನುಭವಗಳು. Tula Rashi. ಸ್ನೇಹಿತರಿಂದ ವಿಶೇಷ ಸಹಾಯ ದೊರೆಯುವ ಸಾಧ್ಯತೆ. ಹಣಕಾಸಿನ ವಿಚಾರದಲ್ಲಿ ಇಂದು ಮುಂದಿನ ಯೋಜನೆಗಳನ್ನು ರೂಪಿಸಲು ಸೂಕ್ತ. ಮನೆಯ ಹಿರಿಯ ಸಲಹೆಗಳನ್ನು ಗಮನಿಸಿ. ಆನಂದಕರ ದಿನವೊಂದರ ಅನುಭವ.
ವೃಶ್ಚಿಕ ರಾಶಿ, ಅನಿರೀಕ್ಷಿತ ವೈಯಕ್ತಿಕ ವಿಚಾರಗಳು ಎದುರಾಗಬಹುದು. ಇಂದು ಹಣಕಾಸಿನ ಹೂಡಿಕೆಯಲ್ಲಿ ಹೆಚ್ಚು ಎಚ್ಚರಿಕೆಯಿಂದಿರಿ. ಬಂಧು ಮಿತ್ರರೊಂದಿಗೆ ಸಹಜ ಸಮ್ಮಿಲನ. ಆರೋಗ್ಯದಲ್ಲಿ ಸಮಸ್ಯೆ ಏನೂ ಇಲ್ಲ. ಉತ್ತಮ ದಿನ ಕಳೆಯುವ ಸಾಧ್ಯತೆ. ಧನಸ್ಸು ರಾಶಿ, ನಿಮ್ಮ ಉತ್ಸಾಹದಿಂದ ಹೊಸ ಕಾರ್ಯಾಳತೆ ಮುಂದಾಳು. ಉದ್ಯೋಗದಲ್ಲಿ ಸಿಕ್ಕು ತೊಡಕುಗಳು ದೂರವಾಗುತ್ತದೆ. ಹಣಕಾಸಿನ ಲಾಭಕ್ಕೆ ಹೊಸ ಮುನ್ನೋಟ. ಕುಟುಂಬದ ಸದಸ್ಯರಿಂದ ಶುಭದಾಯಕ ಸಹಾಯ. ಸಣ್ಣ ಪ್ರಯಾಣ ಸಾಧ್ಯ. ಮಕರ ರಾಶಿ, ಕಾರ್ಯದಲ್ಲಿ ಮನೋನೋಪ ಹಾಗೂ ಎಚ್ಚರಿಕೆಯಿಂದ ಇರಿ. ನಿರ್ಧಾರಗಳ ಮೇಲೆ ಹೆಚ್ಚು ಒತ್ತನ್ನು ನೀಡುವುದು ಮುಖ್ಯ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರುವ ಸಾಧ್ಯತೆ. ಮನೋಶಾಂತಿ ನೆಲೆಸಲು ಸಮಯವನ್ನು ವಿನಿಯೋಗಿಸಿ. ಕುಂಭರಾಶಿ, ವೃತ್ತಿ ಜೀವನದಲ್ಲಿ ಹೊಸ ಒಡಂಬಡಿಕೆಗಳು ಸಾಧ್ಯತೆ. ಸೃಜನಶೀಲ ಕಾರ್ಯಗಳು ಬೆಳಗುವ ದಿನ. ನಿಮ್ಮ ಅಭಿಪ್ರಾಯಗಳು ಪರಿಗಣನೆಗೆ ಬರುವ ಸಾಧ್ಯತೆ. ಮನೆಯಲ್ಲಿ ಸಂತೋಷದ ಸಂದರ್ಭ. ಮೀನರಾಶಿ, ನಿಮ್ಮ ಕನಸುಗಳನ್ನು ನನಸು ಮಾಡಲು ಸಹಾಯವು ಇಂದಿನಿಂದ ಪ್ರಾರಂಭವಾಗಬಹುದು. ಆರೋಗ್ಯದಲ್ಲಿ ಚೇತರಿಕೆ. ಹಣಕಾಸಿನ ಹೊಸ ಯೋಚನೆ ಆರಂಭ. ಸ್ನೇಹಿತರಿಂದ ಹೊಸ ಪ್ರೋತ್ಸಾಹ. ನಮ್ಮ ಚಾನೆಲ್ ರಾಶಿ ರಹಸ್ಯಗಳನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.